ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕ್ಯಾಸ್ಟ್ ಟು ಇನ್ಕಮ್ ಯಾವ ರೀತಿ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು, ಹೊಸದಾಗಿ ಯಾವ ರೀತಿ ಅಪ್ಲೈ ಮಾಡಬೇಕು, ರಿನ್ಯೂವಲ್ ಯಾವ ರೀತಿ ಮಾಡಿಸ್ಕೊಳ್ಬೇಕು, ತಿದ್ದುಪಡಿ ಯಾವ ರೀತಿ ಮಾಡಿಸ್ಕೊಳ್ಬೇಕು, ಅಡ್ರೆಸ್ ಯಾವ ರೀತಿ ಚೇಂಜ್ ಮಾಡಿಸ್ಬೇಕು, ಗಂಡನ ಹೆಸರು ಯಾವ ರೀತಿ ಹಾಕಿಸ್ಕೊಳ್ಬೇಕು, ಇದ್ರ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರನ್ನೂ ಸಹ ಸ್ಕಿಪ್ ಮಾಡ್ದಂಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಆದಷ್ಟು ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಫ್ಯಾಮಿಲಿ ಮೆಂಬರ್ ಕೂಡಲೇ ಆ್ಯಡ್ ಆಗಿ ಸ್ನೇಹಿತರ. ಸ್ನೇಹಿತರೆ, ಮೊದಲನೇದಾಗಿ ಹೊಸದಾಗಿ ಕ್ಯಾಸ್ಟು ಮತ್ತು ಇನ್ಕಮ್ನ ಯಾವ ರೀತಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು, ಮೇಯ್ನಾಗಿ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂದರೆ, ಕ್ಯಾಸ್ಟು ಇನ್ಕಮ್ಗೆ ಹೊಸದಾಗಿ ಏನಾದರೂ ಅಪ್ಲಿಕೇಶನ್ ಹಾಕ್ಕೊಳ್ತಿದ್ದೀರಾ ಅಂತ ತಿಳ್ಕೊಳ್ಳಿ. ಅದಕ್ಕೆ ನಿಮ್ಮದು ಸ್ಕೂಲ್ ಮಕ್ಕಳಾಗಿದ್ದರೆ ಸ್ಟಡಿ ಸರ್ಟಿಫಿಕೇಟ್ ಬರ್ಸ್ಕೊಂಡು ಬರ್ ಬರ್ಸ್ಕೊಂಡು ಬರಲೇಬೇಕು. ಅದೇ ರೀತಿ ಕಾಲೇಜ್ ಹುಡುಗರು ಆಗಿದ್ದರೆ ಹಳೇದು ಯಾವುದಾದ್ರು ಕ್ಯಾಸ್ಟ್ ಇನ್ಕಮ್ ಇರಲೇಬೇಕು. ಮೇಯ್ನಾಗಿ ಪ್ರಾಪರಾಗಿ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವ ಬೇಕು ಅಂದರೆ, ಯಾರು ವಯಸ್ಕರಾಗಿದ್ದರೆ, ಅಂದರೆ ಎಜುಕೇಷನ್ ಮಾಡ್ತಿಲ್ಲ ಅಂದರೆ ಅವ್ರದ್ದು ಹಳೇದು ಕ್ಯಾಸ್ಟು ಇನ್ಕಮ್ಮು, ಆಧಾರ್ ಕಾರ್ಡು ಮತ್ತು ಆ ಒಂದು ರೇಷನ್ ಕಾರ್ಡು, ಒಂದು ಫೋಟೋ ಇರಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜು. ಇಷ್ಟು ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿರಬೇಕು. ಅಥವಾ ಟಿ ಸಿ ಇದ್ದರೂ ಆಗುತ್ತೆ, ಅರ್ಥಾಯ್ತಾ? ಟಿ ಸಿ ಮತ್ತು ಹಳೇದು ಕ್ಯಾಸ್ಟ್ ಇನ್ಕಮ್ ಇರ್ತದಲ್ಲ, ಅದನ್ನು ಎರಡನ್ನೂ ಅಪ್ಲೋಡ್ ಮಾಡಿದ್ರೆ ಬೇಗ ಬರುವಂಥ ಒಂದು ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದೇ ರೀತಿ ಮಕ್ಕಳಿಗಾದರೆ ಸ್ಟಡಿ ಸರ್ಟಿಫಿಕೇಟ್ ಬರ್ಸ್ಕೊಂಡು ಬರಲೇಬೇಕು ನೀವು, ಚಿಕ್ಕ ಮಕ್ಳಿಗಾದರೆ, ಸ್ಕೂಲ್ ಮಕ್ಳಿಗಾದರೆ. ಆನಂತರ ಆಧಾರ್ ಕಾರ್ಡ್ ಇರಬೇಕು, ಆನಂತರ ರೇಷನ್ ಕಾರ್ಡ್ ಇರಬೇಕು, ಆನಂತರ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಬರುತ್ತೆ, ಅದಕ್ಕೊಂದು ಸೈನ್ ಮಾಡಬೇಕು. ಅದೇ ರೀತಿ ಒಂದು ಫೋಟೋ ಬೇಕೇ ಬೇಕು. ಇಷ್ಟನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಆನಂತರ ಏನಾದರೂ ಕಾಲೇಜ್ ಹುಡುಗರಾಗಿದ್ದರೆ ಟಿ ಸಿ ಜೆರಾಕ್ಸ್ ಇಲ್ಲ ಅಂದರೆ ಏನು ಮಾಡಬೇಕು? ಯಾವುದಾದ್ರೂ ನಿಮ್ಮ ಹತ್ರ ಓಲ್ಡ್ ಅಂದರೆ ಹಳೇದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಸಾಕು. ಆ ಹಳೇದು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟಿಂದ ಪ್ರತಿಯೊಂದನ್ನು ಸಹ ನೀವು ಹೊಸದಾಗಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬಹುದು, ಏನೂ ಸಮಸ್ಯೆ ಆಗೋದಿಲ್ಲ. ಹಳೇದು ಕ್ಯಾಸ್ಟ್ ಆದರೂ ಇರಬೇಕು, ಇಲ್ಲ ಅಂದರೆ ಟಿ ಸಿ ಆದರೂ ಕಂಪಲ್ಸರಿ ಇರಬೇಕಾಗುತ್ತೆ. ಇವೆರಡೂ ಇಲ್ಲ ಅಂದರೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದು ತುಂಬ ಅಂದರೆ ತುಂಬ ರಿಸ್ಕ್ ಆಗುತ್ತೆ. ಅದೇ ರೀತಿ ಅಪ್ಲಿಕೇಶನ್ ಹಾಕಿದ್ರೆ ರಿಜೆಕ್ಟ್ ಮಾಡ್ತಾರೋ ಬಿಡ್ತಾರೋ ಅವ್ರ ಇಷ್ಟ ಆಗೋಗ್ಬಿಡುತ್ತೆ. ಏನೇ ಒಂದು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ರೂ ಡಾಕ್ಯುಮೆಂಟ್ಸ್ ಪ್ರಾಪರಾಗಿ ಆನೆಸ್ಟ್ ಆಗಿದ್ದರೆ ಮಾತ್ರ ಬೇಗ ಬರುತ್ತೆ. ಕ್ಯಾಸ್ಟು ಮತ್ತು ಇನ್ಕಮ್ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ಇದನ್ನು ರಿನ್ಯೂವಲ್ ಯಾವ ರೀತಿ ಮಾಡಿಸ್ಕೊಳ್ಬೇಕು? ರಿನ್ಯೂವಲ್ ಮಾಡಿಸ್ಕೊಳ್ಳೋದು ಯಾವ ರೀತಿ ಅಂದರೆ, ಮೇಯ್ನಾಗಿ ರಿನ್ಯೂವಲ್ಗೂ ಇಷ್ಟೇ ಡಾಕ್ಯುಮೆಂಟ್ಸ್ ಬೇಕು. ಒಂದು photo, Aadhaar card, ration card, ಹಳೇದು ಕ್ಯಾಸ್ಟ್ ಇನ್ಕಮ್ ಅಥವಾ ಟಿ ಸಿ, ಇಷ್ಟಿದ್ರೂ ರಿನ್ಯೂವಲ್ ಆಗುತ್ತೆ. ಈ ಟಿ ಸಿ ಇಲ್ಲ ಅಂದರೂ ರಿನ್ಯೂವಲ್ ಆಗುತ್ತೆ, ಅರ್ಥ ಆಯ್ತಾ? ಹಳೇದು ಕ್ಯಾಸ್ಟ್ ಇನ್ಕಮ್ ತಂದರೆ ಅದ್ರ ಜೊತೆಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಅಥವಾ ಒಂದು ಫೋಟೋ, ಹಳೇದು ಕ್ಯಾಸ್ಟು ಮತ್ತು ಇನ್ಕಮ್ ಇಷ್ಟಿದ್ರೆ ಕೂಡಲೇ ರಿನ್ಯೂವಲ್ಗೆ ಹಾಕ್ಕೊಳ್ಬಹುದು. ರಿನ್ಯೂವಲ್ಗೆ ಅಪ್ಲೈ ಮಾಡಿದ್ರೆ ಇಮಿಡಿಯೇಟ್ಲಿ ಬರುತ್ತೆ, ಏನು ಸಮಸ್ಯೆ ಆಗೋದಿಲ್ಲ, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟು ಇವಾಗ ಏನಾದರೂ ತಿದ್ದುಪಡಿ ಯಾವ ರೀತಿ ಮಾಡಿಸ್ಕೊಳ್ಬೇಕು? ಈಗ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿರ್ತಾರೆ, ಅರ್ಥ ಆಯ್ತಾ? ಗಂಡನ ಮನೆಗೆ ಹೋಗಿರೋರು ಯಾವ ರೀತಿ ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ಮೇಯ್ನಾಗಿ ಕ್ಯಾಸ್ಟು ಮತ್ತು ಇನ್ಕಮ್ಮು ಅದಕ್ಕೂ ಸಹ ಬೇಕು, ಅರ್ಥ ಆಯ್ತಾ? ಎಲ್ಲದಕ್ಕೂ Caste Income compulsory ಇರಲೇಬೇಕು. ಗಂಡನ ಮ ಗಂಡನ ಮನೆಗೆ ಹೋದಾಗ ಗಂಡನ ಹೆಸ್ರು ಹಾಕಿಸ್ಕೊಳ್ಬೇಕು ಅಂದರೆ ಏನೆಲ್ಲ ಒಂದು ಪ್ರಯತ್ನ ಮಾಡಬೇಕು ಸರ್? ಮೇಯ್ನಾಗಿ ಆಧಾರ್ ಕಾರ್ಡಲ್ಲಿರುವಂಥ ಒಂದು ಅಡ್ರೆಸ್ಗಳನ್ನು ಚೇಂಜ್ ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಈಗ ಮದುವೆ ಮಾಡಿಕೊಂಡು ನೀವು ಹೋಗಿದ್ದರೆ ಗಂಡನ ಮನೆ ಅಡ್ರೆಸ್ಗೆ ನೀವು ಹೋಗಿರ್ತೀರ ಅಂತ ತಿಳ್ಕೊಳ್ಳಿ. ನೀವು ಕೂಡಲೇ ಏನು ಮಾಡ್ತೀರಾ, ಒಂದು ಗೆಸ್ಟೆಡ್ ಫಾರ್ಮ್ ತೊಗೊಂಡು ಅಥವಾ ಏನಾದರೂ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಇದ್ದರೆ ಮ್ಯಾರೇಜ್ ಸರ್ಟಿಫಿಕೇಟ್ ಹಾಕ್ಬಿಟ್ಟು ಆಧಾರ್ ಕಾರ್ಡು ಅಡ್ರೆಸ್ನ ಅಪ್ಡೇಟ್ ಮಾಡಿಸ್ಕೊಂಡ್ರೆ, ನೀವು ಅಲ್ಲಿನ ಅಡ್ರೆಸ್ ಹಾಕಿಸ್ಕೊಂಡ್ರೆ ಆನಂತರ ಕ್ಯಾಸ್ಟು ಇನ್ಕಮ್ಗೆ ಅಪ್ಲೈ ಮಾಡಿದ್ರೆ ತುಂಬ ಬೇಗ ಬರುತ್ತೆ, ತುಂಬ ಅನುಕೂಲ ಆಗುತ್ತೆ. ಮೇಯ್ನ್ ಏನಪ್ಪ ಅಂದರೆ ಐಡೆಂಟಿ ಪ್ರೂಫ್ ಅಥವಾ ಅಡ್ರೆಸ್ ಪ್ರೂಫ್ಗೆ ಆಧಾರ್ ಕಾರ್ಡೇ ಕೇಳೋದು, ಅಥವಾ ಆಧಾರ್ ಕಾರ್ಡ್ ಆದರೂ ಇರಬೇಕು, ವೋಟರ್ I D ಆದರೂ ಇರಬೇಕು, ಅಥವಾ ಏನಾದರೂ ಒಂದು ಏನೇ ಡಾಕ್ಯುಮೆಂಟ್ಸ್ ಆದರೂ ಇರಬೇಕಾಗುತ್ತೆ. ಹೊಸದಾಗಿ ಮದುವೆ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಹತ್ರ ಏನೂ ಇರೋದಿಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ನೀವೆಲ್ಲ ಏನು ಮಾಡ್ತೀರ ಅಂದ್ರೆ ಇಮ್ಮಿಡಿಯೇಟ್ಲಿ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಏನಿದೆ ಅದನ್ನು ಅಪ್ಡೇಟ್ ಮಾಡಿಸ್ಕೊಂಡ್ರೆ ತಿದ್ದುಪಡಿಗೆ ತುಂಬ ಈಸಿ ಆಗುತ್ತೆ. ಗಂಡನ ಮನೆಗೆ ಹೋಗಿರೋರ್ದು ಅಡ್ರೆಸ್ಸು ಚೇಂಜ್ ಆಗಬೇಕು, ನಿಮ್ಮದು ಗಂಡನ ಹೆಸರು ಚೇಂಜ್ ಆಗಬೇಕು. ಇಷ್ಟು ಇವೆರಡು ಚೇಂಜ್ ಆಗಬೇಕು ಅಂದ್ರೆ ನೀವೇನು ಮಾಡಬೇಕು, ಆಧಾರ್ ಕಾರ್ಡಲ್ಲಿ ಅಡ್ರೆಸ್ಸನ್ನು ಅಪ್ಡೇಟ್ ಮಾಡಿಸ್ಕೊಳ್ಬೇಕು, ಅದರಲ್ಲಿ ಗಂಡನ ಹೆಸರು ಬರುತ್ತೆ, ಅದರಲ್ಲೂ ಹಾಕಿಸ್ಕೊಳ್ಳಿ. ಆನಂತರ ಹಳೇದು Caste Income ಇದ್ದರೆ ತುಂಬ ಒಳ್ಳೆಯದು. ಅದೇ ರೀತಿ ಗಂಡನ ಮನೆಯದು ರೇಷನ್ ಕಾರ್ಡು, ಅದೇ ರೀತಿ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು. ಇಷ್ಟಿದ್ರೆ ತಿದ್ದುಪಡಿ ಮಾಡಿಸ್ಕೊಳ್ಬಹುದು. ಅಡ್ರೆಸ್ ಏನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕಾ, ತಂದೆ ತಾಯಿ ಏನಾದರೂ ಚೇಂಜ್ ತಂದೆ ತಾಯಿ ಹೆಸ್ರೇನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕಾ, ಅಥವಾ ನಿಮ್ಮ ಹೆಸರೇ ಏನಾದರೂ ಕರೆಕ್ಷನ್ಸ್ ಮಾಡ್ಕೊಳ್ಬೇಕಾ? ಇದ್ರ ಬಗ್ಗೆ ಹಲವಾರು ಜನರಿಗೆ ಹಲವಾರು ಡೌಟ್ಗಳಿರ್ತದೆ, ಅರ್ಥ ಆಯ್ತಾ? ಸ್ನೇಹಿತರೆ, ಮೇಯ್ನಾಗಿ ನೀವು ಫಸ್ಟು ಕ್ಯಾಸ್ಟು ಮತ್ತು ಇನ್ಕಮ್ ಮಾಡಿಸ್ಕೊಂಡ್ರೆ ಇನ್ಕಮ್ ಸರ್ಟಿಫಿಕೇಟ್ ಹೊಸ್ದಾಗಿ ಅಪ್ಲೈ ಮಾಡಿಬಿಡ್ಬೋದು ಒಂದು ಪಕ್ಷ. ಆದರೆ ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆಯಲ್ಲ, ಇದನ್ನು ಹೊಸ್ದಾಗಿ ಅಪ್ಲೈ ಮಾಡೋದಕ್ಕಾಗಲ್ಲ. ಈಗ ನೀವು ಅಪ್ಲೈ ಮಾಡಿದ್ದೀರ ಅಂತ ತಿಳ್ಕೊಳ್ಳಿ, ಆದರೆ ಐದು ವರ್ಷದ ಗಂಟ ಅದು ಬಂದ್ಬಿಟ್ರೆ ಐದು ವರ್ಷದ ಗಂಟ ಅದು ಅದನ್ನೇ ಫೈಂಡ್ ಔಟ್ ತೋರಿಸ್ತಾ ಇರ್ತದೆ. ಅದನ್ನು ರಿಜೆಕ್ಟ್ ಮಾಡಿ ಅರ್ಜಿಯನ್ನು ಮುಂದುವರ್ಸೋದಕ್ಕೆ ಆಗಲ್ಲ. ಆ ಥರ ಒಂದು ಪರಿಸ್ಥಿತಿಗಳು ಬಂದ್ಬಿಡ್ತದೆ. ಇದು ಜಾಸ್ತಿ ಥರ ಜಾಸ್ತಿ ಕಾಣಿಸೋದು ಯಾವ ಯಾವುದ್ರಲ್ಲ ಎಸ್ ಸಿ ಎಸ್ ಟಿ ಕ್ಯಾಟಗರಿಗಳು ಯಾವಿರ್ತಾವೋ ಅಂಥವ್ರಿಗೆ ಇದು ತುಂಬ ತಲೆನೋವು ವಿಚಾರ ಅಂತಲೇ ಹೇಳ್ಬೋದು. ಏನಾದರೂ ಒಂದು ಸ್ವಲ್ಪ ಸ್ಪೆಲ್ಲಿಂಗ್ಗಳು ಹೆಚ್ಚು ಕಡಿಮೆ ಆಗಿಬಿಟ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಇದು ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು, ಏನೇ ಒಂದು ಮಾಡಿಸ್ಕೊಳ್ಬೇಕು ಅಂದ್ರೆ ಸೈಬರ್ಗಳಿಗೆ ವಿಸಿಟ್ ಮಾಡಿ, ಅಲ್ಲೂ ಆಗಲ್ಲ ಅಂದರೆ ತಿದ್ದುಪಡಿ ಕೂಡಲೇ ನಿಮ್ಮ ಹತ್ತಿರದಲ್ಲಿರುವಂಥ ತಾಲೂಕು ಆಫೀಸ್ಗಳಿಗೆ ವಿಸಿಟ್ ಮಾಡಿ, ನೀವು ಅಲ್ಲಿ ನಾಡು ಕಚೇರಿ ಇರುತ್ತೆ, ಅಲ್ಲಿ ನೀವು ಮಾಡಿಸ್ಕೊಳ್ಬಹುದು. ಇದು ಒಂದು ವಿಚಾರ. ಕ್ಯಾಸ್ಟ್ ಮತ್ತು ಇನ್ಕಮ್ ತಿದ್ದುಪಡಿ ಯಾವ ರೀತಿ ಮಾಡಿಸ್ಕೊಳ್ಬೇಕು, ರಿನ್ಯೂವಲ್ ಯಾವ ರೀತಿ ಮಾಡಿಸ್ಬೇಕು, ಹೊಸ್ದಾಗಿ ಯಾವ ರೀತಿ ಅಪ್ಲೈ ಮಾಡಬೇಕು, ಗಂಡನ ಹೆಸರು ಅಡ್ರೆಸ್ ಯಾವ ರೀತಿ ಚೇಂಜ್ ಮಾಡಿಸ್ಕೊಳ್ಬೇಕು, ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗಿದ್ದೇನೆ. ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗಾಯ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.